ನಮಸ್ತೆ ಎಲ್ರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ಅದಾಗಿ ತುಂಬ ದಿನ ಆಗಿದೆ, ಆದರೆ ನಾನು ಈ ದಿನ ವಿಶ್ ಮಾಡ್ತಾ ಇರೋದಕ್ಕೆ ಕಾರಣ ಏನಂದರೆ, ನಮ್ಮ ರಿಯಾ ಬೇಬಿ ಆ ದಿನ ನಮ್ಮಲ್ಲೇ ಇದ್ಲು. ಆಗ ಒಂದು ಗಿಡ ನೆಟ್ಟಿದ್ಲು. ಆ ವಿಡಿಯೋನ ಈ ಒಂದು ವ್ಲಾಗ್ಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡಿ. ಚೆನ್ನಾಗಿ ನೆಟ್ಟಿದ್ದಾಳೆ ಗಿಡನ, ಏಕೆಂದರೆ ಇದುವರೆಗೂ ಆ ಗಿಡ ಏನೂ ಆಗಿಲ್ಲ. ಏನೇನಾದರೂ ಕ್ವೆಶನ್ಸ್ ಇರುತ್ತೆ ಅಲ್ವಾ, ಅದನ್ನು ಕೇಳ್ಕೊಂಡು ಕೇಳಿಕೊಂಡು ನನ್ನ ಹತ್ರ ಆನ್ಸರ್ ತೊಗೊಂಡು ತೊಗೊಂಡು ಗಿಡವನ್ನು ನೆಡ್ತಾ ಇದ್ಲು. ಇವಳಿಗಂತೂ ವಿಡಿಯೋ ಮತ್ತು ಫೋಟೋಸ್ ಅಂದರೆ ಆಗೋದೇ ಇಲ್ಲ. ಅದಕ್ಕೆ ನಿಮ್ಮ ಮ್ಯಾಮ್ ಹೇಳಿದ್ದಾರೆ, ಅದಕ್ಕೆ ವಿಡಿಯೋ ಮಾಡಿ ಕಳಿಸ್ಬೇಕಂತೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಮಕ್ಕಳುಗಳು ಒಂದು ಗಿಡವನ್ನು ನೆಟ್ಬಿಟ್ಟು ಅದು ದೊಡ್ಡದಾದ ಮೇಲೆ ಹೂವು ಅಥವಾ ಹಣ್ಣು ಈ ಥರ ಏನಾದರೂ ಬಿಟ್ಟಾಗ ಅವ್ರಿಗಂತೂ ತುಂಬ ಖುಷಿಯಾಗತ್ತೆ ಅಲ್ವಾ. ಟೊಮೊಟೊ ಗಿಡ ಈ ಥರದ್ದೆಲ್ಲನೂ ನೆಡೆಸ್ಬೇಕು ಮಕ್ಕಳ ಹತ್ರ, ತುಂಬ ಚೆನ್ನಾಗಿರುತ್ತೆ. ಈಗ ಮುಂದೆ ಬರೋ ವಿಡಿಯೋ ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಚಿಕನ್ ತಂದಿದ್ವಿ. ನನ್ನ ಮಗಳಿಗೆ ಚಿಕನ್ ಗ್ರೇವಿ ಮಾಡಿಬಿಟ್ಟು ಇನ್ಮಿಕ್ಕಿದ್ದ ಚಿಕನ್ನಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ನಮ್ಮನೆಯಲ್ಲಿ ಬೆಳೆದಿರೋ ಟೊಮ್ಯಾಟೊ ಮತ್ತು ಪುದೀನ ಸೊಪ್ಪು ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಇತ್ತು, ಅದನ್ನೆಲ್ಲ ತೆಗೆದುಕೊಂಡಿದ್ದೀನಿ. ಈಗ ಸೋಯಾ ಚಂಕ್ಸ್ನು ಸಹ ವಾಶ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ನೋಡಿ, ಇಷ್ಟೇ ಇಷ್ಟು ಚಿಕನ್ ಇದ್ದಿದ್ದರಿಂದ ಸಾಲಲ್ಲ ಅಂತ ಹೇಳಿ ಸೋಯಾ ಚಂಕ್ಸ್ನ ಹಾಕ್ತಾಯಿದ್ದೀನಿ. ಬಿರಿಯಾನಿಗೆ ಎಲ್ಲವನ್ನು ಮಸಾಲೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ ಎಲ್ಲವನ್ನು ಹಾಕಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಗೆ ಪುದೀನ ಸೊಪ್ಪು ಹಾಕಿಬಿಟ್ಟು ಬಾಡಿಸ್ಬಿಟ್ಟು ಈಗ ನಾನು ಮತ್ತು ಚಿಕನ್ನು ಮತ್ತು ಸೋಯಾ ಚಂಕ್ಸ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹರಳುಪ್ಪು ಹಾಕಿದ್ದೀನಿ. ನಂತರ ನಾನು ರುಬ್ಬಿದ ಮಸಾಲೆ ಇತ್ತಲ್ವ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡುವವರೆಗೆ ಫ್ರೈ ಮಾಡಿಕೊಂಡಿದ್ದಾಯಿತು. ಈಗ ಎಷ್ಟು ಬೇಕಷ್ಟನ್ನು ನೀರನ್ನು ಹಾಕಿಬಿಟ್ಟು ನಾನು ಕುದೀತಾ ಇರೋ ಟೈಮ್ನಲ್ಲಿ ಕುಡ್ಲು ಅಂದರೆ ಕಬ್ಬಿಣದ ವಸ್ತು ಇರುತ್ತಲ್ವ, ಅದನ್ನು ಬೆಂಕಿಯಲ್ಲಿ ಬಿಸಿ ಮಾಡಿ ಅದಕ್ಕೆ ಇಡ್ತಾ ಇದ್ದೀನಿ. ಅದು ಒಂಥರ ಸೌಂಡ್ ಬರಬೇಕು, ಆವಾಗ ನಮಗೆ ಹೊಟ್ಟೆಗೆ ಏನೂ ಆಗಲ್ಲ ಅಂತ ಹೇಳ್ತಾರೆ. ಅದರಿಂದ ಹಾಗೆ ಮಾಡಿದ್ದೀನಿ. ಎಷ್ಟು ಬೇಕಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಒಂದೆರಡು ಸರ್ತಿ ಕೂಗಿಸ್ಕೊಂಡಿದ್ದೀನಿ. ಒಂದೇ ಸರ್ತಿ ಸಾಕು, ಆದರೆ ನಾನು ಎರಡು ಸರ್ತಿ ಕೂಗಿಸ್ಕೊಂಡಿದ್ದೀನಿ. ನೋಡಿ ಹೇಗೆ ಉದುರುದ್ರಾಗಿ ಚೆನ್ನಾಗಿ ಬಂದಿದೆ ಅಲ್ವಾ. ಸೋಯಾ ಚಂಕ್ ಮತ್ತು ಚಿಕನ್ ಹಾಕಿ ಬಿರಿಯಾನಿ ಮಾಡಿದ್ದೀನಲ್ವಾ, ತುಂಬ ರುಚಿಯಾಗಿತ್ತು. ಬನ್ನಿ ಎಲ್ಲರೂ ಡಿನ್ನರ್ ಮಾಡೋಣ, ಏಕೆಂದರೆ ಇದು ಮಂಗಳವಾರದ ಡಿನ್ನರ್ ಆಗಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಕೂಡ ಡಿನ್ನರ್ನ ಎಂಜಾಯ್ ಮಾಡ್ತಾ ಇದ್ದೀವಿ. ನೈಟ್ ಆಗಿರೋದ್ರಿಂದ ಸ್ವಲ್ಪನೇ ಮಾಡ್ಕೊಂಡಿದ್ವಿ ಅಲ್ವಾ, ಸೊ ಆ ದಿನವೇ ತಿಂದು ಖಾಲಿ ಮಾಡಿದ್ವಿ. ಬೆಳಗ್ಗೆಗೆ ಅಂದರೆ ಬುಧವಾರಕ್ಕೆ ಸಂಕಷ್ಟಹರ ಚತುರ್ಥಿ ಅಲ್ವಾ, ಅದರಿಂದ ನಾವು ಆ ದಿನ ಇಟ್ಕೊಂಡಿರಲಿಲ್ಲ, ರಾತ್ರಿನೇ ಎಲ್ಲ ಖಾಲಿ ಆಯಿತು. ನಾನೇನು ಚೌತಿ ಮಾಡೋದಿಲ್ಲ ಅಂದರೂ ಯಾಕೆ ಅಲ್ವಾ, ನಾಳೆ ಚೌತಿ ಇರೋದ್ರಿಂದ ಎಲ್ಲವನ್ನ ಖಾಲಿ ಮಾಡಿದ್ವಿ.
ಇದು ಬೆಳಗಿನ ವ್ಲಾಗ್ ಆಗಿದೆ, ಅಂದರೆ ಬುಧವಾರದ ವ್ಲಾಗ್. ನಾನು ಮುಂದೆ ಕ್ಲೀನ್ ಮಾಡ್ತಾ ಇದ್ದೀನಿ. ಕಿಟಕಿ ಮತ್ತು ಈ ರೈಲಿಂಗ್ಸು, ಗೇಟ್, ಡೋರ್ ಇವೆಲ್ಲವನ್ನು ದಿನಂಪ್ರತಿ ಒರೆಸ್ತಾನೆ ಇರಬೇಕಾಗತ್ತೆ. ಏಕೆಂದರೆ ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರೆ, ಎಲ್ಲವೂ ಧೂಳು ನಮ್ಮ ಮನೆ ಹತ್ರ ಬಂದು ಬಿದ್ದಿರುತ್ತೆ. ದಿನ ಕ್ಲೀನ್ ಮಾಡ್ತಾನೆ ಇರಬೇಕಾಗತ್ತೆ. ಏನೇ ನಾವು ಧೂಳಿಲ್ಲ ಅಂದರೂ ಸಹ ಇಷ್ಟಂತೂ ಕ್ಲೀನ್ ಮಾಡೇ ಮಾಡಿರ್ತೀನಿ. ಈಗ ಡೋರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ದಿನ ಒರೆಸಿ ಒರೆಸಿ ಡೋರ್ ಪಾಲಿಷ್ ಅಂತೂ ಹೊರಟೇ ಹೋಗಿದೆ. ಮೊದಲೇ ಕಸವನ್ನು ಗುಡಿಸ್ಬಿಟ್ಟು ಆಮೇಲೆ ರೈಲಿಂಗ್ಸ್ ಎಲ್ಲ ಒರೆಸಿದ್ದು. ಈಗ ಒರೆಸ್ಕೊಂಡು ಬರ್ತಾ ಇದ್ದೀನಿ, ಅಂದರೆ ನೆಲವನ್ನು ಒರೆಸ್ಕೊಂಡು ಬರ್ತಾ ಇದ್ದೀನಿ. ಈಗ ಬುಧವಾರ ಬೆಳಗ್ಗೆ ನಾನು ಮೆಂತ್ಯದ ಮುದ್ದೆ ಮಾಡಿದ್ದೆ. ಕಾರಣ ಏನಂದರೆ ಮೆಂತ್ಯದ ಮುದ್ದೆ ಮಾಡ್ಕೊಳ್ಳೋದಕ್ಕೇನು ಕಾರಣ ಬೇಡ, ಯಾಕೆಂದರೆ ಎಲ್ರಿಗೂ ತುಂಬ ಇಷ್ಟ ಇರುತ್ತೆ. ಅದಂತೂ ಮಾಡಿಬಿಟ್ಟು ನನಗೆ ಈಗಲೂ ಸಹ ಬಾಯಲ್ಲಿ ನೀರು ಬರ್ತಾ ಇದೆ. ತುಪ್ಪ ಮತ್ತು ಈ ಮುದ್ದೆ ಸಿಹಿ ಸಿಹಿಯಾಗಿರುತ್ತೆ ಅಲ್ವಾ, ಸಖತ್ತಾಗಿರುತ್ತೆ. ನಾನು ಏನಕ್ಕೆ ಮಾಡಿದ್ದು ಅಂದರೆ ನನ್ನ ಮಗಳಿಗೆ ಸ್ವಲ್ಪ ಬಾಯಲ್ಲಿ ಅಲ್ಸರ್ ಥರ ಆಗಿತ್ತು, ಅಂದರೆ ಹುಣ್ಣಾಗಿತ್ತು. ಅದರಿಂದ ಅನ್ನ ಎಲ್ಲ ಅಗಿಯೋದಕ್ಕೆ ಆಗ್ತಾ ಇರಲಿಲ್ಲ ಅಲ್ವಾ, ಅದರಿಂದ ಇದನ್ನು ಹಾಗೆ ನುಂಗ್ಕೊಳ್ಬಹುದಲ್ವಾ ಅಂತ ಹೇಳಿ ಇದನ್ನು ಮಾಡಿದ್ದೆ. ಅವಳಿಗೂ ತುಂಬ ಇಷ್ಟ ಆಗಿ ತಿಂದ್ಕೊಂಡು ಹೋದಳು. ಅಂದರೆ ಮೇಲ್ಗಡೆ ಅವಳ ರೂಮ್ಗೆ ಹೋದಳು, ಏನಾದರೂ ಕೆಲಸ ಇರುತ್ತೆ ಅಲ್ವಾ, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದಾಳೆ. ಅವಳಿಗೆ ಈ ಥರ ಬಾಯಲ್ಲಿ ಹುಣ್ಣಾಗಿರೋದ್ರಿಂದ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಮೋಸಂಬಿ ಜ್ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಏಕೆಂದರೆ ಅನ್ನ ಎಲ್ಲ ತಿನ್ನೋದಕ್ಕಾಗಲ್ಲ ಅಲ್ವಾ, ಅದು ಆ ಸ್ಕಿನ್ಗೆ ಟಚ್ ಆಗಿಬಿಟ್ಟು ಉರಿಯುತ್ತೆ ಅಂತ ಹೇಳಿ ಜ್ಯೂಸ್ ಮಾಡಿಸ್ಕೊಳ್ತಾ ಇದ್ದಾಳೆ. ನೋಡಿ ಎಷ್ಟೇ ಎಷ್ಟು ತೊಗೊಂಡು ಕುಡಿತಾ ಇದ್ದಾಳೆ ಅಂತ. ಏಕೆಂದರೆ ಅದನ್ನು ಅವಳಿಗೆ ಏನೇ ವಸ್ತು ಆದ್ರೂ ಟಚ್ ಆದರೆ ಉರಿಯುತ್ತೆ ಅಂತ ಹೇಳಿ ಕಡಿಮೆನೇ ತೊಗೊಂಡಿದ್ದಾಳೆ. ಇನ್ನು ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ನಾನು ಕುಟ್ಕೊಂಡ್ಬಿಟ್ಟೆ. ನನ್ನ ಮಗಳಿಗೆ ಏನೋ ಪ್ರಾಡಕ್ಟ್ದು ವಾಯ್ಸ್ ಓವರ್ ಕೊಡಬೇಕಿತ್ತು, ಅದನ್ನು ಕೊಡ್ತಾ ಇದ್ದಾಳೆ. ಏಕೆಂದರೆ ಅವಳು ಹಲ್ಲು ನೋವು ಅಂತ ತಿಳ್ಕೊಂಡಿದ್ದಿದ್ದು, ಹಲ್ಲೇನಾದರೂ ತೆಗೆಸೋ ಹಾಗಿದ್ದರೆ ಅದು ಊದ್ಬಿಡುತ್ತೆ ಅಲ್ವಾ, ಅದಕ್ಕೆ ಈಗಲೇ ವಾಯ್ಸ್ ಓವರ್ ಕೊಟ್ಬಿಡೋಣ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾಳೆ. ನೋಡಿ ನನ್ನ ಕಥೆ ನೋಡಿ, ಫ್ರಿಜ್ಜಲ್ಲಿ ಏನೋ ತೆಗೆಯೋದಕ್ಕೆ ಹೋಗಿ ಹಾಲಿತ್ತು, ಅದನ್ನು ಚೆಲ್ಬಿಟ್ಟಿದ್ದೀನಿ. ಈಗ ಅದನ್ನು ಬೇರೆ ಕ್ಲೀನ್ ಮಾಡಬೇಕು. ನನ್ನ ಮಗಳು ಹಾಸ್ಪಿಟಲ್ಗೆ ಹೋಗಿ ಬಂದಾಗಿದೆ. ಅಂದರೆ ಅದು ಹಲ್ಲು ನೋವಲ್ಲ, ಹುಣ್ಣಾಗಿದೆ ಅಂತ ಹೇಳಿಬಿಟ್ಟು ಈ ಥರ ಈ ಔಷಧಿಗಳನ್ನು ಕೊಟ್ಟಿದ್ದಾರೆ. ನನ್ನ ಮಗಳು ಅದನ್ನು ಬಾಯನ್ನು ಕ್ಲೀನ್ ಮಾಡಿಕೊಂಡು ಈ ಔಷಧಿಯನ್ನು ಹಾಕ್ಕೊಳ್ತಾ ಇದ್ದಾಳೆ. ಊಟ ಎಲ್ಲ ಮುಗಿಸಿದ್ದಾದಮೇಲೆ ನಾನು ಸ್ವಲ್ಪ ಸೊಸೈಟಿ ಅಕ್ಕಿ ಇತ್ತು, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತೆಗೆದುಕೊಂಡಿದ್ದೀನಿ. ತುಂಬ ಗಲೀಜಿತ್ತು ಈ ಸರ್ತಿ ಅಂತೂ ಅಕ್ಕಿ ಚೆನ್ನಾಗೇ ಬಂದಿರಲಿಲ್ಲ, ಗಲೀಜು ತುಂಬ ಇತ್ತು. ಗಲೀಜು ಮೀನ್ಸ್ ಏನಿಲ್ಲ, ಅದೇ ಏನು ಮಣ್ಣು ಕಲ್ಲು ಈ ಥರ ತುಂಬ ಇದ್ವು. ನೋಡಿ ಹೇಗಿದ್ದಾವೆ ಅಂತ, ಎಷ್ಟೊಂದಿದೆ ನೋಡಿ. ಒಂದೊಂದು ಸರ್ತಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈ ಸರ್ತಿ ನೋಡಿ ಎಷ್ಟೊಂದು ಮಿಕ್ಸ್ ಆಗಿದೆ. ಈ ಥರ ಒಂಥರ ಗಾರೆ ಗಾರೆ ಸಿಮೆಂಟ್ ಇರುತ್ತಲ್ವ, ಆ ಥರ ಎಲ್ಲ ಮಿಕ್ಸ್ ಆಗಿತ್ತು.
ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಈ ಥರ ಒಂದ್ರಿಯಲ್ಲಿ ನಾವು ಒಂದ್ರಿ ಆಡ್ತೀವಲ್ವ, ಕೆಳಗಡೆ ನುಚ್ಚಕ್ಕಿ ಅಂತ ಸಣ್ಣ ಸಣ್ಣ ಅಕ್ಕಿಗಳು, ಅಂದರೆ ಪೀಸ್ ಪೀಸ್ ಅಕ್ಕಿಗಳಿರ್ತಾವಲ್ವ, ಅದೆಲ್ಲ ಬಿದ್ದಿರುತ್ತೆ. ಅದನ್ನು ಸಹ ನಾನೇನು ವೇಸ್ಟ್ ಮಾಡೋದಿಲ್ಲ, ಎಲ್ಲವನ್ನ ಕ್ಲೀನ್ ಮಾಡಿಕೊಂಡು ಅದನ್ನು ಬೇರೆ ಕವರ್ಗೆ ಮತ್ತು ಈ ಅಕ್ಕಿಯನ್ನು ಬೇರೆ ಚೀಲಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನೋಡಿ ಎಷ್ಟು ದಪ್ಪ ಕಲ್ಲುಗಳು ಮಿಕ್ಸ್ ಆಗಿದೆ ಅಂತ. ಒಂದೊಂದು ಸರ್ತಿ ಅಂತೂ ಅಕ್ಕಿ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಸಣ್ಣಕ್ಕಿ ಅಂತ ಹೇಳ್ತಾರಲ್ವ, ಆ ಥರ ಚೆನ್ನಾಗಿರುತ್ತೆ. ಒಂದೊಂದು ಸರ್ತಿ ಹೀಗೆ ಬಂದುಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಚೆನ್ನಾಗಿಲ್ಲದೆ ಇದ್ದಾಗ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಳ್ಬೇಕಲ್ವಾ, ಅದಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ಎತ್ತಿಡೋ ಟೈಮ್ನಲ್ಲಿ ಒಂದು ಪಾರ್ಸಲ್ ಬಂತು. ನನ್ನ ಮಗಳು ಹೇಳಿದ್ಲು ನೀನೇ ಓಪನ್ ಮಾಡಮ್ಮ ಅಂತ, ಅದಕ್ಕೆ ನಾನು ಓಪನ್ ಮಾಡ್ತಾ ಇದ್ದೀನಿ. ಇದಂತೂ ನನಗೆ ಬೇಕಾಗಿರೋ ವಸ್ತುನೇ. ಈಗ ಮನೆಯೆಲ್ಲ ಒರೆಸುವಾಗ ಇದನ್ನು ಹಾಕ್ಕೊಂಡು ಒರೆಸ್ಬಿಟ್ರಂತೂ ಘಮ ಘಮ ಅಂತ ಇರುತ್ತೆ. ಏಕೆಂದರೆ ಇದು ಲೆಮನ್ ಫ್ಲೇವರ್ ಆಗಿರೋದ್ರಿಂದ ಅರೋಮಾ ತುಂಬ ಚೆನ್ನಾಗಿದೆ, ಲೆಮನ್ ಥರನೇ ಅರೋಮಾ ಇದೆ ನೋಡಿ. ಲೆಮನ್ದು ಘಮ ಘಮ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ. ಇದು ನನ್ನ ಮಗಳು ವಿಡಿಯೋ ಮಾಡೋದಕ್ಕೋಸ್ಕರವಾಗಿ ಕಳಿಸಿದ್ದಾರೆ. ಪ್ರಾಡಕ್ಟ್ಗಳನ್ನೆಲ್ಲ ನಮ್ಮ ಮಗಳು ರಿವ್ಯೂ ಕೊಡೋದಕ್ಕೆ ವಿಡಿಯೋ ಮಾಡ್ತಾಳಲ್ವಾ, ಅದಕ್ಕೋಸ್ಕರವಾಗಿ ಇದು ಬಂದಿದೆ. ನನ್ನ ಮಗಳು ಇದನ್ನು ವಿಡಿಯೋ ಮಾಡಿ ಅವರಿಗೆ ಕಳಿಸ್ಬೇಕಾಗತ್ತೆ. ಇದನ್ನೆಲ್ಲ ಓಪನ್ ಮಾಡಿ ಸ್ವಲ್ಪ ಟೈಮ್ ಆದಮೇಲೆ ನೋಡಿ ನನ್ನ ಮಗಳು ಹೇಗೆ ನೆಲದಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ ಅಂತ. ನಿದ್ದೇನು ಬಂದಿಲ್ಲ, ಅದು ಉರಿತಾ ಇದೆ ಅಲ್ಲ ಹುಣ್ಣಾಗಿರೋದು, ಅದಕ್ಕೆ ಸ್ವಲ್ಪ ತಣ್ಣಗಾಗತ್ತೆ ಅಂತ ಹೇಳಿ ನೆಲದಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ. ಫ್ರೀ ಮಾಡಿಕೊಂಡು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಸ್ವಲ್ಪ ಲೈಕ್ ಮಾಡಿ ಆಯಿತಾ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ. ಹೋಗಿ ಬರಲಾ, ಮತ್ತೆ ಸಿಗೋಣ. Thank you.